ಕಾರ್ಯಕರ್ತರು ಯಾರ ಯಾರೇ ಆಗಲಪ್ಪ ಅದು ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಬೇಡಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ ಕೇಳೋದೇ ಇಲ್ಲ ಅಲ್ಲಿ ವಾಟ್ ಈಸ್ ಯುವರ್ ಇಂಟೆನ್ಷನ್ ಕೇಳ ಅಲ್ಲೂ ಕೆಳಗಡೆನು ಕೇಳಿದೆ ನೀನು ಇಲ್ಲೂ ಕೇಳ್ತಾ ಇದೀಯ ಅದು ಅವ್ರಿಗೆ ತಪ್ಪು ಮಾಡಿದವ್ರಿಗೆ ಇನ್ಮೇಲೆ ಶಿಕ್ಷೆ ಕೊಡಬಾರ್ದು ಯಾರಿಗೂ ಅಂತ ಚಳುವಳಿ ಮಾಡ್ತಾರ ಪ್ರತಿಭಟನೆ ಮಾಡ್ತಾರ ಸುಮ್ಮನೆ ಕೇಳ್ತೀರಿ ನೀವು ಅವ್ರು ಹೇಳಿದ್ರು ನೀವು ಮಾಡಿ ಕೇಳ್ತೀರಿ ಅವ್ರ ರಾಜಕೀಯಕ್ಕೋಸ್ಕರ ಮಾಡ್ತಾರೆ ಆ ಏನಂತ ಅಯ್ಯೋ ಮಾಡ್ಲಿ ಬಿಡಪ್ಪ ರಾಜಕೀಯಕ್ಕೋಸ್ಕರ ಹೋರಾಟ ಮಾಡ್ತಾರೆ ಸಿ ನಾವು ದ್ವೇಷದ ರಾಜಕಾರಣ ಮಾಡಲ್ಲ ನಿನ್ನೆನೂ ಕೂಡ ಮೇಡ್ ಇಟ್ ವೆರಿ ಕ್ಲಿಯರ್ ವೇಷದ ರಾಜಕಾರಣ ಮಾಡಲ್ಲ ಅಪರಾಧ ಮಾಡಿದವರು ಮಾತ್ರ ಅವ್ರ ಮೇಲೆ ಕ್ರಮ ತಗತೀವಿ ಅಷ್ಟೇ ಅಪರಾಧ ಮಾಡಿದ್ರೆ ಗೊತ್ತಾಯ್ತಾ ನಿರಾಪರಾಧಿಗಳಿಗೆ ಯಾರ ಮೇಲೂ ಕ್ರಮ ತಗೊಳ್ಳೋಲ್ಲ ಏನು ಯಾರು ಅನುಮಾನಗಳು ತಾನೆ ಸರ್ ಬಿ ಕೆ ಹರಿ ಉತ್ತರ ಕೊಡಲ್ಲ ಸರ್ ಬಿ ಕೆ ಹರಿಪ್ರಸಾದ್ ಹೇಳಿರೋದು ಅನುಮಾನಗಳಿಗೆ ಉತ್ತರ ಕೊಟ್ಟರೆ ಪ್ರಯೋಜನ ಇಲ್ಲ ಊಹೆಗಳಿಗೆ ಅನುಮಾನಗಳಿಗೆ ಅಂತ್ಯವನ್ನು ಪರವಾಗಿ ಪ್ರತಿಭಟನೆ ಮಾಡಿದ್ರೆ ಹೇಳಿ ನೀವೇ ಹೇಳಿ ಸುಮ್ಮನೆ ಕೇಳ್ಬಾರ್ದಿಲ್ಲ ಕೇಳ್ತಿದ್ರಪ್ಪ ನೀವು ಬಹುಶಃ ಮೋಸ್ಟ್ ಲೈಕ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ಬಗ್ಗೆ ಮಾತಾಡಬಹುದು ಅಂತ ಅನ್ಸುತ್ತೆ ಅದಕ್ಕೆ ನಾವಿಬ್ರು ಹೋಯ್ತಾ ಇದ್ದೀವಿ ಅದು ಅದು ಕೂಡ ಮಾತಾಡ್ತೀವಿ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चल सब्रैबी वेलॉन् क्ली